ನಮಸ್ಕಾರ ವೀಕ್ಷಕರೇ, ಅರ್ಜುನ್ ಹಲಗಿಗೌಡರ್, ರಾಜ್ಯ ಸಂಚಾಲಕರು, ಆಮ್ ಆದ್ಮಿ ಪಕ್ಷದ ಮುಖಂಡರು ರೈತರ ಬಗ್ಗೆ ಮಾತನಾಡಿದರು.
ನಮಸ್ಕಾರ ಆತ್ಮೀಯರೇ, ನಾನು ನಿಮ್ಮ ಮನೆಯ ಮಗ ಅರ್ಜುನ್ ಹಲಗಿಗೌಡರ್. ಉತ್ತರ ಕರ್ನಾಟಕದ ಅತ್ಯಂತ ಜನಪರ ಬೆಳೆಯಾದಂಥ ಕಬ್ಬಿನ ಬೆಳೆ. ರೈತ ಸಾಲ ಸೋಲ ಮಾಡಿ ರಾಸಾಯನಿಕ ಗೊಬ್ಬರಗಳ ಖರೀದಿಸಿ ನೂರಾರು ಆಳುಗಳ ಕೈಕಾಲು ಬಿದ್ದು ಕಬ್ಬು ಬೆಳೀತಾನೆ. ಕಬ್ಬಿಗೆ ನಿಜವಾದ ಬೆಲೆಯನ್ನು ಕೊಡುವಲ್ಲಿ ನಮ್ಮ ಸರ್ಕಾರ ಮತ್ತು ಸಕ್ಕರೆ ಕಾರ್ಖಾನೆಯ ಮಾಲೀಕರು ವಿಫಲ ಆಗ್ತಾ ಇದ್ದಾರೆ. ರೈತ ಉಪವಾಸ ಬಿದ್ದು, ವನವಾಸ ಬಿದ್ದು 10 ದಿವಸದಿಂದ ಇಡೀ ಉತ್ತರ ಕರ್ನಾಟಕದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಧರಣಿ ಮಾಡ್ತಾ ಇದ್ದಾರೆ. ಎಲ್ಲ ರೈತ ಬಾಂಧವರೇ, ತಮ್ಮ ಎಲ್ಲ ಮನಸ್ಥಿತಿಗಳ ಬದಿಗಿಟ್ಟು ಒಗ್ಗಟ್ಟಾಗಿ ಹೋರಾಡಿ. ಆಮ್ ಆದ್ಮಿ ಪಕ್ಷ ಸದಾಕಾಲ ನಿಮ್ಮೊಂದಿಗಿದೆ. ನಮ್ಮ ಆಮ್ ಆದ್ಮಿ ಪಕ್ಷ ಪಂಜಾಬ್ ರಾಜ್ಯದಲ್ಲಿ ಈಗಾಗಲೇ ನಾವು 3800 ರೂಪಾಯಿ ಬೆಂಬಲ ಬೆಲೆಯನ್ನು ಕಳೆದ 3 ವರ್ಷಗಳಿಂದ ಕೊಡ್ತಾ ಇದ್ದೇವೆ. ರೈತರಿಗೆ ಕೊಡೋದ್ರಲ್ಲಿ ಯಾವುದೇ ಬಡತನ ಇಲ್ಲ. ನಮ್ಮ ಸರ್ಕಾರ ಮನಸ್ಸು ಮಾಡಬೇಕಾಗಿದೆ. ಆದರೆ ಇವತ್ತಿನಲ್ಲಿರುವಂಥ ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ, ವಿರೋಧ ಪಕ್ಷದ ಬಿಜೆಪಿ ಸರ್ಕಾರ, ಇವರಿಗೆ ಯಾರಿಗೂ ರೈತರ ಬಗ್ಗೆ ಕಾಳಜಿ ಇಲ್ಲ. ಕೇವಲ ಮೊಸಳೆ ಕಣ್ಣೀರು ತೋರಿಸಿ ತಾವು ರಾಜಕೀಯ ಮಾಡ್ತಾ ಇದ್ದಾರೆ. ಆ ರೈತ ಬಾಂಧವರೇ, ದಯವಿಟ್ಟು ಒಂದಾಗಿ ಒಗ್ಗಟ್ಟಾಗಿ ಹಗಲಿರುಳು ಧರಣಿ ಮಾಡಿ ಯಶಸ್ವಿ ಆಗಿ ನಿಮ್ಮೊಂದಿಗೆ ಆಮ್ ಆದ್ಮಿ ಪಕ್ಷ ಸದಾಕಾಲ ಇರ್ತದೆ ಅಂತ ಹೇಳ್ತೇನೆ. ನಮಸ್ಕಾರ.